ಇದುವೇ. ಗಂಡು ಮಗನ ಯಾಕಡೆದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಪ್ಪದಿಂದ ಸಾಕಿದೆ ನೀ ಅಪ್ಪನಿಲ್ಲದ ಮಗನ, ಕಷ್ಟ ದುಃಖ ಬಾರದಾಂಗ ಕಷ್ಟದಿಂದ ಅವನ. ಒಪ್ಪದಿಂದ ಸಾಕಿದೆ ನೀ ಅಪ್ಪನಿಲ್ಲದ ಮಗನ, ಕಷ್ಟ ದುಃಖ ಬಾರದಾಂಗ ಕಷ್ಟದಿಂದ ಅವನ. ಅವ್ವ ಎಂದು ಕರೆದಾಗ ಮುತ್ತಿಸಿದೆ ನೀನು, ಅವ್ವ ಎಂದು ಕರೆದಾಗ ಮುತ್ತಿಸಿದೆ ನೀನು. ಕೀಳಾಗಿ ಮಗ ಬೈಯೆ ಆಲಿಸಿದೆ ಅದನು, ಕೀಳಾಗಿ ಮಗ ಬೈಯೆ ಆಲಿಸಿದೆ ಅದನು. ಗಂಡು ಮಗನ ಯಾಕಡೆದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ನಿನ್ನೆ ಬಂದ ಹೆಂಡತಿ ಮಾತು ಮಗನಿಗೆ ಹೆಚ್ಚಾಯ್ತು, ತುತ್ತು ಕೊಟ್ಟ ತಾಯಿ ನಿನ್ನ ಮಾತೆ ವಿಷವಾಯ್ತು. ನಿನ್ನೆ ಬಂದ ಹೆಂಡತಿ ಮಾತು ಮಗನಿಗೆ ಹೆಚ್ಚಾಯ್ತು, ತುತ್ತು ಕೊಟ್ಟ ತಾಯಿ ನಿನ್ನ ಮಾತೆ ವಿಷವಾಯ್ತು. ತುತ್ತು ಕೋಳಿಗೂ ಮಗನ ಕೇಳುವ ಗತಿಯಾಯ್ತು, ತುತ್ತು ಕೋಳಿಗೂ ಮಗನ ಕೇಳುವ ಗತಿಯಾಯ್ತು. ಎತ್ತವ್ವ ನಿನ್ನ ಬದುಕು ಭಿಕ್ಷಕ್ಕೆ ಪಾಲಾಯ್ತು, ನೀ ಕಂಡ ಕನಸೆಲ್ಲ ಕನಸಾಗಿ ಮಣ್ಣಾಯ್ತು. ಗಂಡು ಮಗನ ಯಾಕಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳುವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ಶಿವಸಾಂಬಜೇ ನಮಃ. ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ಗಂಡು ಮಕ್ಕಳಿಗೆ ಜನ್ಮ ಕೊಟ್ಟು ತುತ್ತು ಮಾಡಿ ಉಣಿಸಿ ಅವ್ನ ಜೋಪಾನ ಮಾಡಿ ಪ್ರೀತಿ ಮಾಡಿ ವಿದ್ಯೆ ಬುದ್ಧಿ ಎಲ್ಲ ಕಲಿಸಿ ನೌಕರಿ ಕೊಡಿಸಿ ಲಗ್ನ ಮಾಡ್ತೀರಿ. ಲಗ್ನ ಆಗಿ ಹೆಂಡ್ತಿ ಬಂದು ಎರಡು ಮಕ್ಳು ಹಡ್ದಿಂದ ಅವು ಗಂಡು ಮಕ್ಕಳು ಹೊಳ್ಳಿ ನಿಮಗೆ ಗುರ್ರ್ ಅಂತಾವು. ಏನಂತಾವು? ಗುರ್ರ್ ಅಂತಾವು. ಎಲ್ಲವೂ ಹಂಗೆ ಅನ್ನೋದಿಲ್ಲ, ಕೆಲವೊಂದು ಜೋಪಾನ ಮಾಡ್ತಾವೆ ತಂದೆ ತಾಯಿನ. ಕೆಲವೊಂದು ಅದೇನ ಹಕ್ಕಿ ಮರಿ ಗುಬ್ಬಿ ಗೂಡ್ನ್ಯಾಗ ಇದ್ದಾಗ ಭಾರಿ ಚಂದ ಅದು ತಾಯಿ ಹೆಂಗೆ ಹೇಳ್ತೈತೆ ಹಂಗೆ ಕೇಳ್ತೈತೆ ಅದು. ಭಾಳ ಕಡೆ ಬೇಡ, ಇಲ್ಲೇ ನಿಮ್ಮ ಈ ಮಠದೊಳಗೆ ಇಲ್ಲಿ ಪಾರಿವಾಳ ಅದಾವ, ಇಲ್ಲಿ ಪಾರಿವಾಳ ಜಕ್ ಮನಿ ಮಾಡ್ಯಾವ ಪಾರಿವಾಳಗಳು. ಅವು ಸಣ್ಣ ಸಣ್ಣ ಮರಿ ಹಾಕ್ಯಾವ. ಅದು ತಾಯಿ ಹೊರಗೆ ಹೋಗಿ ಅದಕ್ಕೆ ಕಾಳುಗಳನ್ನು ಪದಾರ್ಥ ಹುಳ ಕ್ರಿಮಿಕೀಟ ಹುಳ ತೊಗೊಂಡು ಬಂದು ಬಂದು ಅದಕ್ಕೆ ಇಡ್ತೈತೆ. ಆ ಮರಿ ಅದನ್ನು ತಿಂತೈತೆ, ಹೌದಲ್ಲ? ಹಿಂಗೆ ಬದುಕ್ತಾವು. ಎಲ್ಲಿ ಮಠ ಅದಕ್ಕೆ ರೆಕ್ಕೆ ಬರೋ ಮಠ ತಾಯಿ ಹೆಂಗೆ ಹೇಳ್ತೈತೆ ಹಂಗೆ ಕೇಳ್ತೈತೆ ಅದು. ಅದಕ್ಕೆ ರೆಕ್ಕೆ ಬಂದ ಮ್ಯಾಗ, ರೆಕ್ಕೆ ಬಲ್ತ ಮ್ಯಾಗ, ರೆಕ್ಕೆ ಬಂದ ಮ್ಯಾಗ ಅವ್ರ ಅವ್ವಂದು ಅಪ್ಪಂದು ಅವಶ್ಯಕತೆನೇ ಇಲ್ಲ. ತಾನ ಹಾರೋದು, ತಾನ ಆಹಾರ ಹುಡುಕ್ಯಂತತಿ, ನೀರು ನೋಡ್ಕೊಂತತಿ ಕುಡಿಯಾಕ, ಹೌದಲ್ಲ? ಹಂಗೆ ಇವು ಮಕ್ಕಳ ರೆಕ್ಕೆ ಬಲ್ತ ಮ್ಯಾಗ ಅದಕ್ಕೆ ಗಾದೆ ಮಾತೈತಿ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಂಗಿಲ್ಲ ಅಂತ ಕೇಳಿರಿಲ್ಲ. ವೇದಗಳು ಸುಳ್ಳಾಗ್ಬೋದು, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ಅದಾವ, ಅದಾವಿಲ್ಲ? ಇವೆಲ್ಲ ವೇದಗಳು ಸುಳ್ಳಾಗ್ಬೋದು, ಗಾದೆ ಸುಳ್ಳಾಗೋದಿಲ್ಲ. ಸಸಿಯಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಇವೆಲ್ಲರ ಸಾಲ್ಯಾಗಿಲ್ಲ ಇಲ್ಲಿಗ. ನಾವು ಸಾಲಿ ಕಲೆ ಮುಂದೆ ಕಲ್ಲಿನ ಪಾಟಿ ಕಟ್ಟಿಗೆ ಕಟ್ಟ ಏನ್ರಿ, ಕಲ್ಲಿನ ಪಾಟಿ ಕಟ್ಟಿಗೆ ಕಟ್ಟ, ಕಾಕಿ ಪಾಟಿ ಚೀಲ ಒಳಗೆ ಹಾಕ್ಯಾಳ ಉದ್ದಕ್ಕೆ ಪಟ್ಟಿ, ಅದಕ್ಕೆ ಮುಂದೆ ಎರಡು ಬಟನ್ ಗುಂಡಿ ಅಂಕ್ಲಿಪ, ಹಾಫ್ ಚಡ್ಡಿ ಕಾಕಿವು, ಹಾಫ್ ತುಳಿ ನಂಗಿ, ತಲೆ ಮ್ಯಾಗ ಒಂದು ಗಾಂಧಿ ಟೊಪ್ಪಿಗೆ. ಇದು ನಮ್ಮ ಸಾಲಿ. ಕಲ್ಲಿನ ಪಾಟಿ ಅಂಕ್ಲಿಪ್ಪು ನೋಡೇ ಇಲ್ಲ ನಾನಂದ್ರೆ ಇತ್ತಿತ್ಲಾಗ. ಮಗ್ಗಿ ಒಂದರಿಂದ ಎಷ್ಟರ ಮಠ, ಇಪ್ಪತ್ತರ ಮಠ ಅಲ್ಲ, ನಲ್ವತ್ತರ ಮಠ, ಐವತ್ತರ ಮಠ ಇರೋದು ಮಗ್ಗಿನ. ಹಿಂಗೆ ಕಲ್ಲಿನ ಪಾಟಿ ಇಲ್ಲ, ಪೆನ್ಸಿಲ್ ಇಲ್ಲ, ಅಂಕ್ಲಿಪ್ ಇಲ್ಲ, ಎಲ್ಲ ಎಲ್ಲ ಗೋರ್ಮೆಂಟ್ ಶಾಲ್ಯಾಗ ಪುಕ್ಸಟ್ಟೆ ಬುಕ್ ಕೊಡ್ತೇವೆ, ಡ್ರೆಸ್ ಕೊಡ್ತೇವೆ, ಅನ್ನ ಸಾರು ಸುಡೋದು ಮಾಡಿ ನೀಡ್ತೇವೆ ಅಂದ್ರೂ ಇಂಗ್ಲೀಷ್ ಮೀಡಿಯಮ್ಗೆ ಹಚ್ತೇವೆ. ಕನ್ನಡ ಶಾಲೆಗೆ ಹುಡುಗರ ಸಂಖ್ಯೆ ಕಮ್ಮಿ ಇರ್ತೈತಿ, ಇರ್ತೈತಿಲ್ಲ? ಇಲ್ಲಿಗೆ ಬಂದೈತಿ ಅಂತ ತಿಳಿಸ್ತಾ ಹಿಂಗೆ ಗಂಡ ಮಗನ ಯಾಕೆ ಹಡದೆ ನನ್ನವ್ವ ಅಂದ್ರೆ ಜೋಪಾನ ಮಾಡಂಗಿಲ್ಲ, ಅವನು ಹಡದು ಏನು ಮಾಡ್ತೆ ಅಂತ ಆಕಿ. ಮತ್ತು ಮಾಡೋ ಮಾಡ್ಲಾರ್ದು ಒಂದಿಷ್ಟು ಅದಾವು, ಮಾಡೋ ಒಂದಿಷ್ಟು ಅದಾವು ಭೂಮಿ ಮ್ಯಾಗ ಅಂತ ತಿಳಿಸ್ತಾ ಈಗ ನೋಡ್ರಿ, ಈ ನನ್ನ ಪುರಾಣ ಸೇವೆಯನ್ನು ಗುರುವಿನ ಪಾದಕ್ಕೆ ಅರ್ಪಣೆ ಮಾಡಿ ಈಗ ಸವಾಲದಾವ. ಸವಾಲಿನೊಳಗೆ ತಾವು ಸಕ್ರಿಯವಾಗಿ ಭಾಗವಹಿಸ್ರಿ. ನಾನು ಒಂದು ಇಪ್ಪತ್ತು ವರ್ಷದ ಹಿಂದೆ ರಾಣೆಬೆನ್ನೂರು ತಾಲೂಕು ಹಾವೇರಿ ಜಿಲ್ಲಾ ಒಂದು ಮಲೆನಾಡಿಗೆ ಬಸವಣ್ಣನ ಗುಡಿಗೆ ಪುರಾಣಕ್ಕೆ ಹೋದಾಗ ಒಬ್ಬ ಕೂಲಿ ಕಾರ್ಮಿಕ ಹೆಣ್ಮಗಳು ಕಲಬುರಗಿ ಶರಣಬಸಪ್ಪನ ಪುರಾಣದೊಳಗೆ ಸವಾಲಿನೊಳಗೆ ಮುಸ್ಲಿಮ್ಸ್ ಹೆಣ್ಮಗಳು ಆಕಿ ಕೂಲಿ ಮಾಡ್ಕೊಂಡು ತಿಂತಿದ್ಲು, ಗಂಡ ಹೆಂಡತಿ. ಒಂದ ಎಕರೆ ಆಕಿ ಹೆಸರಲ್ಲಿ ಹೊಲ ಇತ್ತು. ಪ್ರಪ್ರಥಮ ಪುರಾಣ ಇಡೀ ಊರಿನೊಳಗೆ ಎಷ್ಟು ಶ್ರೀಮಂತರು ಇದ್ರು ಎಲ್ಲರೂ ಸವಾಲಿನೊಳಗೆ ಏರಿಕೆ ಮಾಡ್ಕೊಂತ ಹೋಗ್ಬಿಟ್ರ ಹೆಣ್ಮಗಳಿಗೆ. ಆಕಿದು ಭಾಳ ಅಂದ್ರೆ ಆಕಿ ಶಕ್ತಿ ಅಷ್ಟೇ ಏನ್ರಿ, ಆಕಿ ಶಕ್ತಿ ಹತ್ತರಿಂದ ಹನ್ನೊಂದು ಸಾವಿರ ರೂಪಾಯಿ ಬಂದ್ರೆ ತೋಳಕಿ ತೊಟ್ಲಾನ. ಮಕ್ಕಳಾಗಿದ್ದಿಲ್ಲ ಆಕಿಗೆ, ಮದುವೆಯಾಗಿ ಎಂಟು ವರ್ಷ ಆದ ಮುಸ್ಲಿಂ ಹೆಣ್ಮಗಳಿಗೆ. ಸುಳ್ಳು ಹೇಳಕತ್ತೆ ನಿಮ್ಗೆ ಕತಿನ ಶರಣಪ್ಪನ ಪುರಾಣದಾಗಿದೆ. ಇಪ್ಪತ್ತು ವರ್ಷ ಆತ್ ನಾ ಊರಿಗೆ ಬಂದು. ಆ ಊರ ಹೆಸರು ಮಲೆನಾಡ ಬಸವಣ್ಣನ ಗುಡಿ ಇನ್ನೂ ಐತೆ ಆ ಊರು. ಆ ಆ ಹೆಣ್ಣು ಆ ಹೆಣ್ಮಗಳು ಅದಾಳ, ಆಕಿ ಮಗ ಅದಾನ ಈಗ ಇಪ್ಪತ್ತು ವರ್ಷದ ಮಗ ಅದಾನ ಆಕಿಗೆ. ಆಕಿ ಏನು ಮಾಡಿದ್ರಿ, ಹನ್ನೊಂದು ಸಾವಿರ ರೂಪಾಯಿ ಆಕಿದು ಕಡಿದು. ಏನು ಹೇಳ್ರಿ, ಹನ್ನೊಂದು ಸಾವಿರ ಮಟ್ಟ ಬಂದ್ರೆ ತಗೋಬೇಕು ತೊಟ್ಲಾನ ಅಂತ ಆಕಿ ತಲೆಯಾಗ ಶರಣಪ್ಪಂದು. ಅಲ್ಲಿ ಏನಾಗ್ಬಿಡ್ತು, ಈಗ ನಮ್ಮ ಮಂದಿ ಅಲ್ಲ, ಇದು ಧರ್ಮ ಜಾತಿ ಮತ ಪಂಥ ಏನು ಮಾಡೋದು, ಬಸವಣ್ಣ ಕಲಿಸ್ಲೇ ಅದನ್ನು. ಯಾವ ಜಾತಿ ತಗೊಂಡು ಏನು ಮಾಡೋದು, ಮೊದಲು ನೀತಿ ಬೇಕು. ನೀತಿನೇ ಇಲ್ಲಂದ್ರೆ ಜಾತಿ ತಗೊಂಡು ಏನು ಬೆಂಕಿ ಹಚ್ಚೋದೈತೆ, ಹೌದಲ್ರಿ? ಹಾಂ, ಎಲ್ಲರೂ ಮನುಷ್ಯರ, ಎಲ್ಲರೂ ಬದುಕಬೇಕು, ಎಲ್ಲರೂ ಬಾಳ್ಬೇಕು ಈ ಭೂಮಿ ಮ್ಯಾಗ. ಅದು ಒಂದು ರೀತಿಯಿಂದ ಬೇರೆ. ಅದಕ್ಕೆ ಏನಾಯ್ತಂದ್ರೆ ಅಲ್ಲಿ ಏನು ಮಾಡಿದ್ಲಂದ್ರೆ ಹನ್ನೊಂದು ಸಾವಿರ ಒಂದು ಸಾವಿರದಿಂದ ಚಲೋ ಆತ್ರಿ ಲೀಲಾವ್, ತೊಟ್ಲದ ಲೀಲಾವ್ ಶರಣ ಬಸಪ್ಪಂದು. ಹನ್ನೊಂದು ಸಾವಿರ ಮಟ್ಟ ಕೇಳಿಲ್ಲ ಹೆಣ್ಮಗಳು. ಇಡೀ ಊರ್ ಮಂದಿಗೆ ಗೊತ್ತಿತ್ತು ಆಕಿ ಬಡವಿ, ಕೂಲಿ ಮಾಡ್ಕೊಂಡು ತಿಂತಾಳೆ ಮಂದಿ ಹೊಲಕ್ಕೆ ಹೋಗಿ, ಗಂಡನು ಬಡವ, ಎಂಟು ವರ್ಷ ಆತು ಊರನಕ್ಕಿ ಹೋಗ್ಲಿ ಅಂತ ದೊಡ್ಡ ಮನಸ್ಸು ಮಾಡಿ ಬಿಟ್ಟು ಬಿಟ್ಟಿದ್ರೆ ಮುಗಿದು ಹೋಗಿತ್ತು. ಹ್ಯಾವಕ್ ಬಿದ್ದು ಬಿಟ್ರು ಸವಾಲ್ನವ್ರು ಆಕಿ ಕುಟಾಗ ಮಂದಿ ದೊಡ್ಡ ದೊಡ್ಡ ಶ್ರೀಮಂತರು, ದೊಡ್ಡ ದೊಡ್ಡ ಶ್ರೀಮಂತರು ಹ್ಯಾವಕ್ ಬಿದ್ರಿ ಅವರ. ಹನ್ನೊಂದು ಸಾವಿರ ಮ್ಯಾಗ ಚಲುವಾಗಿದ್ದ ಲಿಲಾವು ತೊಂಬತ್ತೊಂದು ಸಾವಿರ ರೂಪಾಯಿಗೆ ಮುಗೀತು. ತೊಂಬತ್ತೊಂದು ಸಾವಿರ ರೂಪಾಯಿಕ ಆಕಿನೇ ತಗೊಂಡ್ಲು ತೊಟ್ಲನ. ಗಂಡು ಹುಡುಗ ಹುಟ್ಟು ವರ್ಷ ತುಂಬೋದ್ರಾಗ ಹೊಲ ಮಾರಿ ರೊಕ್ಕ ಕೊಟ್ಲು, ಒಂದ್ ಎಕರೆ ಹೊಲ ಮಾರಿ ರೊಕ್ಕ ಕೊಟ್ಲು ಕಮಿಟಿ, ಬಸವಣ್ಣನ ಗುಡಿ ಕಮಿಟಿಗೆ ಒಂದ್ ಎಕರೆ ಹೊಲ ಮಾರಿ ತೊಂಬತ್ತೊಂದು ಸಾವಿರ ರೂಪಾಯಿ ಕೊಟ್ಲಕ್ಕಿ. ಆದಕ್ಕೆ ಗಂಡು ಮಗ ಹುಟ್ಟಿ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದ ಮಗ ಅದಾನ. ಅವತ್ತೇನು ಒಂದ್ ಎಕರೆ ಮಾಡ್ಯಾನಲ್ಲ, ಈಗ ಅವ ಆರು ಎಕರೆ ಹೊಲ ತಗೊಂಡು ನಡೆಸ್ತಾನ ಆಕಿ ಮಗ. ಶರಣ ಸಾಬ್ ಅಂತ ಹೆಸರು ಇಟ್ಟಾಳಕಿ. ಎಲ್ಲಾರು ಕೇಳಿರಿ ನಿಮ್ಮ ಹೆಸರು ಶರಣ ಸಾಬ್? ಕೇಳಿರಿ ಶರಣ ಸಾಬ್? ಯಾ ಸಾಬ್? ಶರಣ್ ಸಾಬ್. ಶರಣ ಅಂದ್ರೆ ಶರಣ, ಸಾಬ್ ಅಂದ್ರೆ ಸಾಬ್. ಏನ್ ಮಾಡ್ತೀರಿ? ಇದನ್ನ ಯಾಕೆ ಹೇಳಿದೆ ನಿಮಗೆ ಅಂತಂದ್ರ, ನೀವು ಸವಾಲಿನೊಳಗೆ ಹಂಗೆ ಭಾಗವಹಿಸ್ರಿ. ಶ್ರೀಮದ್ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳಂದ್ರ ತ್ರಿಕಾಲಲಿಂಗ ಪೂಜಾನಿಷ್ಠರು, ವೈರಾಗ್ಯ ನಿಧಿಗಳು, ಮಹಾನ್ ತಪಸ್ವಿಗಳು, ಶಿವಯೋಗಿಗಳು, ಮಹಾನ್ ಶಿವಯೋಗಿಗಳು. ಅವರಲ್ಲಿ ಎಂಥ ಅಗಾಧವಾಗಿರ್ತಕ್ಕಂಥ ವಿದ್ಯಾಭಂಡಾರ, ಆಯುರ್ವೇದಿಕ್ ಔಷಧದ ಬಗ್ಗೆ, ಆ ಕಾಲಜ್ಞಾನದ ಬಗ್ಗೆ, ಅವರ ಮುಖಚರ್ಯೆಯನ್ನು ನೋಡೋದಕ್ಕೆ ಅವರೆಲ್ಲ ಅವ್ರು ಏನು ಮುಟ್ಟುತ್ತಾರೆ, ಅವ್ರು ಏನು ಹೇಳ್ತಾರೆ, ಅದೆಲ್ಲವೂ ಕೂಡ ಬಂಗಾರಮಯವಾಗ್ತಿತ್ತು. ಅಂಥ ಮಹಾತ್ಮರು ತೊಟ್ಟಲದೊಳಗೆ ಆಡಿ.
ವಿದ್ಯೆ ಕಲ್ತಿರ್ತಕ್ಕಂಥ ಒಂದು ಮೂರು ಪಾಟಿನ ಚೀಲ ಅದಾವ, ಸವಾಲ್ ಮಾಡ್ತೇನೆ. ನಿಮಗೆ ಒಂದು ಗೊತ್ತಿರಲಿ, ಭಾಳ ಮಂದಿ ನಾವು ಮನ್ಯಾಗ ಮಕ್ಕಳು ಹಿಡಿದು ವಿದ್ಯಾವಂತರು ಮಾಡ್ತೇವೆ, ಶಾಲೆ ಕಳಿಸ್ತೇವಲ್ಲ, ಅವಕ್ಕೆ ಏಟ್ ಹೇಳಿದ್ರು ತಲೆಯಾಗ ಹೊಕ್ಕಿದ್ದಿಲ್ಲ, ಹೊಕ್ಕ ಹೋಗಂಗೇ ಇಲ್ಲ. ಭಾಳ ಮಂದಿ ನನಗೆ ಹೇಳ್ತಾರೆ, ಅಜರ್ ನೆನಪಿನ ಶಕ್ತಿನೇ ಇಲ್ರಿ ನನ್ನ ಮಗಳಿಗೆ, ಅಜರ್ ಅದು ಕೊಟ್ಟ ಏಟ್ ಹೇಳಿದ್ರು ತಲೆಯಾಗ ನಾವು ಹೇಳ್ತೇವೆ, ಶಾಲ್ಯಾಗ ಹೇಳ್ತಾರ, ನೆನಪಿರಂಗೆ ಇಲ್ರಿ, ನೆನಪು ಹಾರಿ ಬಿಡ್ತಾ ಅಂತಾರಿಲ್ಲ. ಎಷ್ಟು ಮಂದಿ ಅಂತಾರಿಲ್ಲ, ನೆನಪು ಉಳಿಯಂಗಿಲ್ರಿ. ನಮ್ಮ ಹುಡುಗಿ ಓದಂಗೆ ಇಲ್ರಿ, ಬರೇ ಫೋನ್ ನೋಡ್ತಾ, ನಮ್ಮ ಹುಡುಗ ಬರೇ ಫೋನ್ ನೋಡ್ತಾನೆ, ತಿರುಗಿ ತಿರುಗಿ. ಇಂಥ ಹುಡುಗರು ಇರ್ತಾವೆ ಒಂದೊಂದು ಮನ್ಯಾಗ, ತಿರುಗೋದು, ಟೈಮ್ ಹಾಳು ಮಾಡೋದು. ಅಂಥ ವಿ ಮಕ್ಕಳು ಇರಲಿ, ಯಾವೇ ಇರಲಿ, ಅವ್ರು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ಅವರಿಗೆ ಗುರುಕೃಪಾ ಬೇಕು. ಮುಂದೆ ಅವರು ದೊಡ್ಡ ವಿದ್ಯೆಯನ್ನು ಕಲಿತು ಒಂದು ಸರ್ಕಾರಿ ನೌಕರಿಯೊಳಗೆ ಬಾಳಿ ಬದುಕಿ ನಮ್ಮನ್ನು ನೋಡಕ್ಕೆ ಹೋಗ್ಬೇಕು. ಇದಕ್ಕೆಲ್ಲ ಆ ಅಥಣಿ ಮುರುಗೇಂದ್ರ ಶಿವಯೋಗಿಗಳ ಆಶೀರ್ವಾದ ಬೇಕು ಅನ್ನೋರು ಈ ಪಾಟಿ ಚೀಲನ ಸವಾಲಿನೊಳಗೆ ತಗೊಳ್ರಿ, ಹಂಗೆ ವಿದ್ಯಾವಂತರಾಗ್ತಾರೆ. ಸಮಿತಿ ಸವಾಲು ಹನ್ನೊಂದು ಸಾವಿರದ ಒಂದು ರೂಪಾಯಿ. ಮೂರ ಮೂರು ಪಾಟಿ ಚೀಲದವ. ಈ ಪಾಟಿ ಚೀಲದೊಳಗೆ ಒಂದು ಪಾಟಿ ಅದ, ಒಂದು ನೋಟ್ಬುಕ್ ಅದ, ಒಂದು ಪೆನ್ ಅದ. ಒಂದು ಪಾಟಿ, ಒಂದು ನೋಟ್ಬುಕ್ಕ, ಒಂದು ಪೆನ್ ಇದ್ರೊಳಗೆ ಅದಾವ. ನೀವು ಬೇಗ ಬೇಗನೆ ಕೇಳ್ರಿ. ಇಲ್ಲ ಐತೆ ನೋಡ್ರಿ, ಇನ್ನೆರಡು ಅದಾವ, ಮೂರ ಅದಾವ ಇವು ಪಾಟಿ ಚೀಲ. ಕೇಳ್ರಿ, ಯಾರು ಕೇಳ್ತೀರಿ? ನಿಮ್ಮ ಭಕ್ತಿ ಎಷ್ಟು ಕೈತೆ ಅಷ್ಟು ಕೇಳ್ರಿ. ನಾ ಹನ್ನೊಂದು ಸಾವಿರದ ಹನ್ನೊಂದು ರೂಪಾಯಿ ಹೇಳೀನಿ ಸವಾಲು, ನೀವು ಕೇಳ್ರಿ. ಯಾರ್ರಿ? ಶರಣಪ್ಪ ಹವಾಲ್ದಾರ್ ಐನೂರ ಒಂದು ರೂಪಾಯಿ. ಚಪ್ಪಾಳೆ ಹಾಕ್ರಿ ಜೋರಾಗಿ. ಹೆಂಗೆ ಇದ್ರೊಳಗೆ ಒಂದೊಂದು ಪಾಟಿ, ಒಂದೊಂದು ನೋಟ್ಬುಕ್, ಒಂದು ಪೆನ್ ಅದಾವ. ಹೌದ್ರೆ? ಎಲ್ಲ ಮೂರು ಪಾಟಿ ಚೀಲದಾಗೂ ಹಿಂಗೆ ಅದಾವ ಪಾಟಿ, ನೋಟ್ಬುಕ್, ಪೆನ್ನ. ಕೇಳ್ರಿ. ಶರಣಪ್ಪ ಹವಾಲ್ದಾರ್ ಐನೂರ ಒಂದು ರೂಪಾಯಿ. ಬೇಗ ಬೇಗ ಕೇಳಬೇಕು ಭಕ್ತಾದಿಗಳು, ವಿದ್ಯಾವಂತರಾಗ್ತಾರ, ಬುದ್ಧಿವಂತರಾಗ್ತಾರ, ಸರಸ್ವತಿ ನಿಮ್ಮ ಮನೆಗೆ ಬಂದಂಗೆ ಆಗ್ತದೆ. ಕೇಳ್ರಿ. ಮಕ್ಕಳಿದ್ದರು ಶಾಲೆಗೆ ಹೋಗೋರು ಕೇಳ್ರಿ. ಶರಣಪ್ಪ ಹವಾಲ್ದಾರ್ ಐನೂರ ಒಂದು ರೂಪಾಯಿ. ಶರಣಪ್ಪ ಹವಾಲ್ದಾರ್ ಐನೂರ ಒಂದು ರೂಪಾಯಿ. ಶರಣಪ್ಪ ಹವಾಲ್ದಾರ್ ಐನೂರ ಒಂದು ರೂಪಾಯಿ. ಕೇಳ್ರಿ. ಅಲ್ಲ, ಗಂಡು ಮಕ್ಳು ಕೇಳಬೇಕಂತಿಲ್ಲ, ಹೆಣ್ಮಕ್ಳು ಕೇಳ್ಬೋದು. ಕೇಳ್ರಿ, ಕೇಳಿ ನೀವು ಸವಾಲಿನೊಳಗೆ ಭಾಗವಹಿಸಿ ತಗೊಳ್ರಿ. ಅಲ್ಲಿ ಹೆಸರು ಬರ್ಕೊಂತಾರ, ನಿಮ್ಮ ಹೆಸರು ಅಷ್ಟು ರೊಕ್ಕ ಬರೀತಾರ. ನಾಳೆ ಬಂದು ಕೊಟ್ಟು ಒಯ್ಯಿರಿ, ನಾಡ್ದು ಒಟ್ಟು ಪುರಾಣ ಮುಗಿದ್ರೊಳಗೆ ಬಂದು ಕೊಟ್ಟು ಒಯ್ಬೇಕು ಒಟ್ಟ. ಹೌದಲ್ರಿ? ತೇರಿನೊಳಗೆ ಮತ್ತೆ ತೇರು ಮುಗಿದಿಂದ ಬರೋರು ಇರ್ತಾರೆ, ಬೇಡ. ಬುಧವಾರ ಮಂಗಳವಾರ ಒಳಗೆ ಕೊಟ್ಟು ಒಯ್ದ್ರೆ ಆತು. ಬುಧವಾರ ಗುರುವಾರ ಒಳಗೆ ಕೊಟ್ಟು ಒಯ್ದ್ರೆ ಸಾಕು. ಗುರುವಾರ ಸಾಯಂಕಾಲ ಒಳಗೆ ಶುಕ್ರವಾರ ತೇರು ಐತಿ. ಕೇಳ್ರಿ. ಶರಣಪ್ಪ ಹವಾಲ್ದಾರ್ ಐನೂರ ಒಂದು ರೂಪಾಯಿ ಒಂದು ಸಾರಿ. ಶರಣಪ್ಪ ಹವಾಲ್ದಾರ್ ಐನೂರ ಒಂದು ರೂಪಾಯಿ ಎರಡು ಸಾರಿ. ಶರಣಪ್ಪ ಹವಾಲ್ದಾರ್ ಐನೂರ ಒಂದು ರೂಪಾಯಿ ಎರಡೂವರೆ ಸಾರಿ. ಮುಗಿಸ್ತು ನೋಡ್ರಿ. ಯಾರು ಕೇಳಂಗಿದ್ರೆ ಕೇಳ್ರಿ. ಪಾಟಿ ಚೀಲ ಶರಣಪ್ಪ ಹವಾಲ್ದಾರ್ ಐನೂರ ಒಂದು ರೂಪಾಯಿ ಎರಡು ಮುಕ್ಕಾಲು ಸಾರೆ. ಶರಣಪ್ಪ ಹವಾಲ್ದಾರ್ ಐನೂರ ಒಂದು ರೂಪಾಯಿ ಮೂರು ಸಾರೆ. ಇನ್ನೊಂದು ಐತಿ ನೋಡ್ರಿ, ಅದೇ ಸೇಮ ಕೇಳ್ರಿ. ಸಮಿತಿ ಸವಾಲ್ ಹನ್ನೊಂದು ಸಾವಿರದ ಒಂದು ಕೇಳ್ರಿ. ಮಕ್ಕಳು ವಿದ್ಯಾವಂತರಾಗ್ತಾರೆ, ಕೇಳ್ರಿ, ಬೇಗ ಬೇಗ ಕೇಳ್ರಿ. ಅಥಣಿ ಶಿವಯೋಗಿಗಳು, ರಾಜಗುರು ಪ್ರಭುರಾಜೇಂದ್ರ ಶಿವಯೋಗಿಗಳು, ಹಾನಗಲ್ ಕುಮಾರ ಶಿವಯೋಗಿಗಳು ಕೃಪಾ ಆಶೀರ್ವಾದ ನಿಮ್ಮ ಮನೆಗೆ ಬರ್ತದೆ. ಕೇಳ್ರಿ, ವಿದ್ಯಾವಂತರು ಬುದ್ಧಿವಂತರಾಗ್ತಾರೆ. ಇನ್ನೊಂದು ಐತಿ ನೋಡ್ರಿ, ಇದ್ರೊಳಗೆ ಪಾಟಿ ಒಂದು ನೋಟ್ಬುಕ್ ಒಂದು ಪೆನ್ ಅದ. ಬೇಗ ಬೇಗನೆ ಕೇಳಬೇಕು, ನಿಮಗೆ ಸಮಯ ಆಗ್ತೈತಿ ಭಕ್ತಾದಿಗಳು. ಈಗ ತಗೊಳ್ಳಿಲ್ಲ ಅವ್ರು ಐನೂರ ಒಂದು ರೂಪಾಯಿ. ನಿಮ್ಮ ಭಕ್ತಿ ಎಷ್ಟೈತೆ ಅಷ್ಟು ಕೇಳ್ರಿ. ನಾ ಹನ್ನೊಂದು ಸಾವಿರ ಹೇಳ್ತೀನಿ, ಹನ್ನೊಂದು ಲಕ್ಷ ಹೇಳ್ತೀನಿ, ಹನ್ನೊಂದು ಕೋಟಿನೇ ಹೇಳ್ತೀನಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಕೇಳಿ. ಅಥಣಿ ಶಿವಯೋಗಿಗಳ ಒಂದು ತೊಟ್ಟಿಲ ಕಾರ್ಯಕ್ರಮದೊಳಗೆ ವಿದ್ಯಾಭ್ಯಾಸಕ್ಕೆ ಬಂದಿರತಕ್ಕಂಥ ಪಾಟಿ ನೋಟ್ಬುಕ್ ಪಾಟಿ ಚೀಲ ಬೇಗ ಬೇಗ ಕೇಳಬೇಕು. ಈ ಪಾಟಿ ಚೀಲ ನೋಟ್ಬುಕ್ ಇವನ್ನ ತಗೊಳ್ರಿ, ಮುಂದೆ ಅವರು ಗುಂಡುಗಡಿಗೆ ಐತಿ, ಬೆಳ್ಳಿದು ಬೆಳ್ಳಿವು ಹಾಲುಗಡಗದಾವು, ತೊಟ್ಲ ಐತಿ. ಅವಾಗ ಹೆಂಗಂತ ಅವಾಗ ನೀವು ಹಿಂಗೆ ಸುಮ್ಮನೆ ಕುಂತ್ರ ನಾ ಹಂಗ ಒದ್ರಿ ಒದ್ರಿ ಸತ್ತು ಹೋಗ್ಬಿಡೋದು ಏನು ಬೈಕ್ನಾಗ. ಕೇಳ್ರಿ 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 ಅಂತ ಕೇಳ್ಬೇಕು, ಬಡ ಬಡ ಕೇಳ್ಬೇಕು. ಕೇಳ್ರಿ, ಎಷ್ಟು ಕರೆ ಕೇಳ್ರಿ, ನಿಮ್ಮ ಭಕ್ತಿ ಎಷ್ಟೈತೆ ಅಷ್ಟು ಕೇಳ್ರಿ. ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ್ ಮಾಡ್ತಾರಲ್ಲಿ. ಕೇಳ್ರಿಪ್ಪ ಯಪ್ಪ. ಆ ಏನು ಶ್ರೀನಿತಾ ಕರೆಕ್ಟ್ ಐತೆ? ಶ್ರೀನಿತಾ ವಡಗೇರಿ ಎರಡ್ನೂರ ಒಂದು. ಶ್ರೀನಿತಾ ವಡಗೇರಿ ಎರಡ್ನೂರ ಒಂದು ರೂಪಾಯಿ. ಚಪ್ಪಾಳೆ ಹಾಕ್ರಿ, ಕೇಳ್ರಿ. ಇದು ಪಾ ಬ್ಯಾಗಿಂದ ಆತು, ಒಳಗಿರೋ ನೋಟ್ಬುಕ್ ಪೇಟೆ ಪಾಟಿ ಪೆನ್ಸಿಲ್ ಎರಡು ಪೆನ್ನಿಂದ. ಕೇಳ್ರಿ, ಬೇಗ ಬೇಗ ಕೇಳ್ರಿ, ಬೇಗ ಬೇಗ ಕೇಳ್ಬೇಕು. ಹೆಣ್ಮಕ್ಳು ಕೇಳಕತ್ತಾರ, ಅವ್ರ ಜೊತೆಗೆ ಮತ್ತೆ ಯಾರು ಕೇಳೋರಿದ್ರೆ ಕೇಳ್ರಿ. ಹೆಣ್ಮಕ್ಳು ನಿಮ್ಮ ಮನ್ಯಾಗ ಮಕ್ಳು ಇರ್ತಾವು. ಏನು ಆ ಸವಾಲಿನೊಳಗೆ ನೀವು ಏನೋ ಕೊಟ್ಟಿದ್ದು ಅದು ಜಾತ್ರಾ ಮಹೋತ್ಸವ ದಾಸೋಹ ಈ ಕಾರ್ಯಕ್ರಮಕ್ಕೆ ಮುಟ್ಟತೈತಿ, ಎಲ್ಲಿ ಹೋಗಲ್ಲ ದುಡ್ಡು. ಕೇಳ್ರಿ. ಎರಡ್ನೂರ ಒಂದು ರೂಪಾಯಿ ಶ್ರೀನಿತಾ ವಡಗೇರಿ ಒಂದ್ ಸಾರಿ. ಶ್ರೀನಿತಾ ವಡಗೇರಿ ಎರಡ್ನೂರ ಒಂದು ರೂಪಾಯಿ ಎರಡು ಸಾರಿ. ದೌಡ್ ಕೇಳ್ಬೇಕಾ ನೀವು ಹೆಣ್ಮಕ್ಳು ಕೇಳಂಗಿದ್ರೆ, ಬೇರೆ ಯಾರ ಭಕ್ತರು ಕೇಳಂಗಿದ್ರೆ. ಎರಡ್ನೂರ ಒಂದು ರೂಪಾಯಿ ಶ್ರೀನಿತಾ ವಡಗೇರಿ ಎರಡೂವರೆ ಸಾರಿ. ಶ್ರೀನಿತಾ ವಡಗೇರಿ ಎರಡ್ನೂರ ಒಂದು ರೂಪಾಯಿ ಎರಡೂವರೆ ಸಾರಿ. ಕೇಳ್ರಿ, ಯಾರ ಕೇಳಂಗಿದ್ರೆ ಕೇಳ್ರಿ, ಹೆಚ್ಚಿಗೆ ಅದ್ರಾಗ ಏನು.
ಶ್ರೀನಿತಾ ವಡಿಗೇರಿ ಎರಡ್ನೂರ ಒಂದು ರೂಪಾಯಿ, ಎರಡು ಮುಕ್ಕಾಲು ಸಾರೆ. ಮುಗಿಸಿಂದ ಮತ್ತೆ ಕೇಳಬಾರ್ದು, ಈಗ ಕೇಳ್ರಿ. ಮಿಂಚಿ ಹೋದ ಮಾತಿಗೆ ಚಿಂತಿಸಿ ಫಲವಿಲ್ಲ ಅಂತಾರೆ. ಇನ್ನೂ ಅದಾವ ಪಾಟಿ ಚೀಲ, ಕೇಳ್ರಿ. ಶ್ರೀನಿತಾ ವಡಿಗೇರಿ ಎರಡ್ನೂರ ಒಂದು ರೂಪಾಯಿ, ಎರಡು ಮುಕ್ಕಾಲು ಸಾರೆ. ಶ್ರೀನಿತಾ ವಡಿಗೇರಿ ಎರಡ್ನೂರ ಒಂದು ರೂಪಾಯಿ, ಮೂರು ಸಾರೆ. ಇವೆರಡ ಸಾಕು ತಗೋರಿ ಇವತ್ತು. ಯಾಕೆ ಅವ್ರು ಯಾರು ಕೇಳೋ ಲಕ್ಷಣ ಕಾಣುವಲ್ದು ಇವತ್ತು. ಟೈಮು ಭಾಳ ಆಗೈತಿ, ನಾಳೆ ಮಾಡೋಣ ತೆಗೆದಿಟ್ಬಿಡ್ರಿ. ಎರಡು ತಗೋರಿ, ಎರಡು ತಗೋರಿ. ಇನ್ನೊಂದು ಆತ. ಹಾಂ, ಇನ್ನೊಂದು ಅಲ್ಲೇ ಗೌಡ್ರ ಕೇಳವಲ್ರು ಅವ್ರು. ನಾ ಹಂಗೆ ಒಬ್ಬನು ಬಡ್ಕೊಳಕತ್ತೀನಿ, ಒಬ್ರು ಕೇಳವಲ್ರು. ತಂಬ್ರಿ ಹಿಂಗೆ ತಂಬ ಇದು ಮೂರನೇದ್ದಿದೆ. ಈಗ ನೀವು ಬಡ ಬಡ ಕೇಳ್ಬೇಕು. ನೀವು ನಾ ಹಂಗೆ ಹೇಳೋನು ಹೇಳೋನು ಸುಮ್ಮನೆ ಗಟ್ಟಿಯಾಗಿ ತಂಡ ಐತೆ ಅಂತೇಳಿ ಕೈ ಕಟ್ಕೊಂಡು ಕುಂತ್ರ ನನಗೆ ನೀವು ಅಲ್ಲಿ ಹೊಳ್ಯಾಡ್ತೀರಿ, ಎದ್ದು ಹೋಗ್ತೀರಿ, ಬರ್ತೀರಿ. ನಂದು ಹಿಂದೂ ಆಸರಿಲ್ಲ, ಮುಂದೂ ಆಸರಿಲ್ಲ. ಹಿಂಗೆ ಕುಂದ್ರಬೇಕು, ಹಿಂಗೆ ಸೀದಾ ಒಮ್ಮೆ ಕುಂತು ನೋಡ್ರಿ ಮೂರು ತಾಸು, ಅದ್ರ ನೋವು ಏನಂತ ಗೊತ್ತಾಕೈತಿ. ಕುಂತಲ್ಲಿ ಕುಂತು ಹಿಂದಕ್ಕೆ ಮುಂದೆ ಕಳಿಗಾಡ್ರ ಅರ್ಥ ಆತನ ಹೇಳೋದು? ಅರ್ಥ ಆತಿಲ್ಲ? ಅದು ಬೇರೆ, ಎದ್ದು ಹೋಗೋದು, ಕುಂದ್ರೋದು, ಹೊಳ್ಯಾಡೋದು. ನಮ್ದು ಹಂಗಲ್ಲ, ಸುಮ್ಮ ಹಿಂಗೆ ಕುಂತ ಬಿಡೋದ ಗಟ್ಟಿಯಾಗಿ. ಕೇಳ್ರಿ, ಅಥಣಿ ಮುರುಗೇಂದ್ರ ಶಿವಯೋಗಿಗಳು ವಿದ್ಯಾಭ್ಯಾಸ ಮಾಡಿ ಓದಿರ್ತಕ್ಕಂಥ ಮಹಾಪ್ರಸಾದ ಆಶೀರ್ವಾದ ನಿಮ್ಮ ಮನೆಗೆ ಬರ್ತದೆ. ಸಮಿತಿ ಸವಾಲು ಹನ್ನೊಂದು ಸಾವಿರದ ಹನ್ನೊಂದು ರೂಪಾಯಿ. ಕೇಳ್ರಿ, ನೀವು ಎಷ್ಟು ಬೇಕು ಅಷ್ಟು ಕೇಳ್ರಿ. ಎಲ್ಲೈತೆ ನೋಡ್ರಿ ಪಾಟಿ ಚೀಲ, ಒಂದು ನೋಟ್ಬುಕ್, ಒಂದು ಪೆನ್ ಐತಿ, ಒಂದು ಪಾಟಿ ಐತಿ ಇದ್ರೊಳಗೆ. ಕೇಳ್ರಿ ಅವ, ಈಗ ಕೇಳ್ರಿ. ಹಾ, ಸಮೃದ್ಧಿ ರೌಡ್ಯಾಳ್ ಸಾಕಿನ ಕಂಬಳ್ಯಾಳ್ ಐನೂರ ಒಂದು ರೂಪಾಯಿ. ಹೊಡ್ರಿ ಜೋರಾಗಿ ಚಪ್ಪಾಳೆ. ಸಮೃದ್ಧಿ ರೌಡ್ಯಾಳ್ ಸಾಕಿನ ಕಂಬಳ್ಯಾಳ್ ಐನೂರ ಒಂದು ರೂಪಾಯಿ. ಸಮೃದ್ಧಿ, ಆಕೆ ಹೆಸರು ಸಮೃದ್ಧಿ ಅಂತ ಐತಿ. ಹಾ, ಎಷ್ಟು ಚಂದ ಐತಿ ನೋಡ್ರಿ ಹೆಸರು. ಸಮೃದ್ಧಿ ಐನೂರ ಒಂದು ರೂಪಾಯಿ. ಕೇಳ್ರಿ ಬೇಗ ಬೇಗ. ಸಮೃದ್ಧಿ ಐನೂರ ಒಂದು ರೂಪಾಯಿ ಒಂದ್ ಸಾರಿ. ಸಮೃದ್ಧಿ ಐನೂರ ಒಂದು ರೂಪಾಯಿ ಎರಡು ಸಾರಿ. ಸಮೃದ್ಧಿ ಐನೂರ ಒಂದು ರೂಪಾಯಿ ಎರಡೂವರೆ ಸಾರಿ. ಸಮೃದ್ಧಿ ರೌಡ್ಯಾಳ್ ಸಾಕಿನ ಕಂಬಳ್ಯಾಳ್ ಐನೂರ ಒಂದು ರೂಪಾಯಿ ಎರಡು ಮುಕ್ಕಾಲು ಸಾರಿ. ಮುಗಿಸ್ತು ನೋಡ್ರಿ, ಯಾರು ಹೆಚ್ಚಿಗೆ ರೊಕ್ಕ ಕೇಳೋರಿದ್ರೆ ಕೇಳ್ರಿ. ಸಮೃದ್ಧಿ ರೌಡ್ಯಾಳ್ ಸಾಕಿನ ಕಂಬಳ್ಯಾಳ್ ಐನೂರ ಒಂದು ರೂಪಾಯಿ ಮೂರು ಸಾರಿ. ಸಂಗನಗೌಡ ಹ್ಞೂ ಬರ್ರಿ. ಅವ್ರು ಯಾರ್ಯಾರು ನೀವು ತೊಗೊಂಡಿರಿ, ಬಂದು ಆಶೀರ್ವಾದ ರೂಪದೊಳಗೆ ಒಂದು ತೊಗೊಂಡೋಗ್ರಿ ಪಾಟಿ ಚೀಲನ. ಈ ದಾಸೋಹ ಮಾಡಿಸಿದ್ರ ಹೆಸರು ಹೇಳಿಲ್ಲಲ್ರಿ.
ಹಲೋ.
ಇವತ್ತಿನ ದಾಸೋಹ ಸೇವೆಯನ್ನು ಮಾಡಿರುವಂಥ ಶ್ರೀಮಠದ ಪರಮಭಕ್ತರಾದ ಶ್ರೀ ಬಸಪ್ಪ ಶರಣಸಂಗಪ್ಪ ತಮ್ಮಣ್ಣವರು ಅವರು ಬಂದು ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಅದೇ ರೀತಿ ನಾಳಿನ ಒಂದು ದಾಸೋಹ ಸೇವೆಯನ್ನು ಅಯ್ಯಪ್ಪ ಚಂದಪ್ಪ ಅಮ್ಮನವರು ಬಿ ಎಂ ಟಿ ಸಿ ಚಾಲಕರು ಬೆಂಗಳೂರು ಇವರು ವಹಿಸಿಕೊಂಡಿದ್ದಾರೆ. ಹಾಗೆ ಬಸಪ್ಪ ಚನ್ನಸಂಗಪ್ಪ ತಮ್ಮಣ್ಣವರು ಇವರು ಶಾಸ್ತ್ರಿಗಳಿಗೆ ಐದು ರೂಪಾಯಿ, ಗವಾಯಿಗಳಿಗೆ, ತಬಲಾವಾದಕರಿಗೆ ಮತ್ತು ಚಿದಾನಂದ ಸ್ವಾಮಿಗಳಿಗೆ ಐವತ್ತೈವತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಬರ್ರಿ ಪಾಟಿ ಚೀಲ ತಗೊಂಡು
ಅದನ್ನು ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಇನ್ನು ಜಾತ್ರಾ ಮಹೋತ್ಸವದ ನಿಮಿತ್ತ ಕಾಣಿಕೆಯನ್ನು ಕೊಟ್ಟು ಮಾಡಿರುವಂಥ ದಾನಿಗಳ ಹೆಸರು ಈ ಕೆಳಗಿನಂತಿರ್ತವೆ. ಶಿವಸಂಗಪ್ಪ ಸಂಗಪ್ಪ ಹುಸ್ನೂರ್ ಸಾಕಿನ್ ನಾಗೂರ್ ಐದುನೂರು ರೂಪಾಯಿ, ಬೆನ್ನೂರು ಡಾಕ್ಟರ್ ಅಂಟರ್ಟಾನ ಐದುನೂರು ರೂಪಾಯಿ, ಮಲ್ಲಪ್ಪ ಕುರ್ಬರ್ ಸಾಕಿನ್ ಚಿಕ್ನಾಳ್ ಐದುನೂರು ರೂಪಾಯಿ, ಬಸಪ್ಪ ಹುಲ್ಗೇರಿ ಸಾಕಿನ್ ಕಬ್ಬರಿಗೆ ಐದುನೂರ ಒಂದು ರೂಪಾಯಿ, ಮಹಾಂತೇಶ್ ನಾಗೂರ್ ಮುರುಡಿ ಐದುನೂರ ಒಂದು ರೂಪಾಯಿ, ಸಂಗಮ್ಮ ಬಸಪ್ಪ ಮೆಣಸಿಕಾಯಿ ಮೂರು ಸಾವಿರದ ಒಂದು ರೂಪಾಯಿ, ವೀರಭದ್ರಯ್ಯ ಸಂಗಯ್ಯ ಗುರುಮಠ್ ನಾಗೂರ್ ಒಂದುನೂರ ಒಂದು ರೂಪಾಯಿ, ರಾಮಣ್ಣ ರಾಯಪ್ಪ ಲಂಕರ್ ಐದುನೂರ ಒಂದು ರೂಪಾಯಿ, ಮಲ್ಲಪ್ಪ ಶಣ್ಮುಖಪ್ಪ ಬಡಿಗೇರ್ ಒಂದು ಸಾವಿರದ ಒಂದು ರೂಪಾಯಿ, ಪರಸಪ್ಪ ಗುಡ್ಡಪ್ಪ ಪೂಜಾರಿ ಐದುನೂರು ರೂಪಾಯಿ, ಮಲ್ಲನಗೌಡ ಮಲೆಯಪ್ಪ ಬಾಲನಗೌಡ್ರ ಐದುನೂರ ಒಂದು ರೂಪಾಯಿ, ಸಂಗವ್ವ ಸಂಗಪ್ಪ ತಮ್ಮನವರ ಎರಡು ಸಾವಿರದ ಒಂದು ರೂಪಾಯಿ, ಚಂದಪ್ಪ ಶಂಕರಪ್ಪ ಅಮ್ಮನವರು ಹದಿನಾರು ನೂರ ಒಂದು ರೂಪಾಯಿ, ಮುತ್ತನಗೌಡ ಬಸನಗೌಡ ಜ್ಞಾನಪ್ಪನವರು ಐದುನೂರು ರೂಪಾಯಿ, ಸಿದ್ಧಲಿಂಗಪ್ಪ ಬಸಪ್ಪ ಅಮ್ಮನವರು ಎರಡು ಸಾವಿರದ ಏಳ್ನೂರ ಒಂದು ರೂಪಾಯಿ, ಶರಣಪ್ಪ ಸಂಗನಬಸಪ್ಪ ಅಮ್ಮನವರು ಎರಡು ಸಾವಿರದ ಏಳ್ನೂರ ಒಂದು ರೂಪಾಯಿ, ಕುಮಾರ್ ಶಿವಾನಂದ ಮುರುಡಿ ಎರಡು ಸಾವಿರದ ಒಂದು ರೂಪಾಯಿ, ನಾಗರಾಜ್ ಭೀಮಪ್ಪ ಪೂಜಾರಿ ಒಂದುನೂರು ರೂಪಾಯಿ, ಪೂರ್ಣಾನಂದ ಬಸಪ್ಪ ಸೊಮ್ಮನವರು ಐದುನೂರ ಒಂದು ರೂಪಾಯಿ, ಮಲ್ಲನಗೌಡ ಹನುಮಗೌಡ ಜ್ಞಾನಪ್ಪನವರು ಹನ್ನೊಂದು ನೂರ ಒಂದು ರೂಪಾಯಿ, ಜಗದೀಶ್ ಅಮರೇಶ್ ಬಾವಿಕಟ್ಟಿ ಮೂರು ಸಾವಿರದ ಒಂದುನೂರ ಒಂದು ರೂಪಾಯಿ. ಈ ರೀತಿಯಾಗಿ ಜಾತ್ರಾ ಮಹೋತ್ಸವದ ನಿಮಿತ್ತ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಇನ್ನೂ ಕೊಡುವಂಥವರು ಸಮಯ ಭಾಳ ಇರುವುದಿಲ್ಲ. ದಯವಿಟ್ಟು ಹೇಳಿಸಿಕೊಳ್ಳದೇ ನಾಳೆ ದಿವಸ ತಾವೆಲ್ಲ ಒಂದು ತಮ್ಮ ಪಟ್ಟಿಯನ್ನು ತಂದುಕೊಟ್ಟು ನಮ್ಮ ಕಮಿಟಿಯವರ ಹತ್ತಿರ ರಸೀದಿಯನ್ನು ಪಡೆದುಕೊಳ್ಳ್ರಿ ಅಂತ ಹೇಳಿ ಮತ್ತೊಮ್ಮೆ ನಾನು ಕಮಿಟಿ ಪರವಾಗಿ ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಕುಂಭಕ್ಕೆ ಎಷ್ಟು ಮಂದಿ ಹೆಸರು ಬರ್ಸಿರಿ? ಕೈ ಎತ್ತ ನೋಡೋಣ. ಒಬ್ರ, ಇಬ್ಬರು, ಮೂವರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಂಬತ್ತು ಮಂದಿ, ಹತ್ತು ಮಂದಿ ಆಗಿರೋ ಅಷ್ಟು ಸೇರಿ ಆಗ್ಯಾವ್ರಿ. ಆಗ್ಯಾವ. ನೀವು ಬರ್ಕೊಂಡ್ರಿ ಅದನ್ನ ಲಿಸ್ಟ್? ಹ್ಞೂ, ಇನ್ನೊಂದಿಷ್ಟು ಬರ್ಸ್ರಿ ಬಡ ಬಡ. ಒಂದು ಕಡೆಗೆ ಒಂದು ಐವತ್ತು.
ಅರವತ್ತರ ಆಗಲಿ ಚಂದ ಕಾಣ್ತೈತೆ. ಅತ್ಲಾಗ ಒಂದು ಇಪ್ಪತ್ತೈದು, ಇತ್ಲಾಗ ಒಂದು ಇಪ್ಪತ್ತೈದು ಮಂದಿ ಹೆಣ್ಮಕ್ಳು ಇರ್ತಾರೆ, ಹೌದಲ್ಲ? ಕುಂಭಮೇಳ ಆಗಲಿ, ನೂರಾದರೂ ಏನು ಪರವಾಗಿಲ್ಲ. ಅವ್ರಾಗಲೇ ನೀವು ಎಷ್ಟು ಮಂದಿರ ಹೆಣ್ಮಕ್ಳು ಕುಂಭ ಹೊರ್ರಿ ಅಂತೇಳಿ ದೊಡ್ಡ ದೊಡ್ಡ ಇನ್ ಇವು ತೆಂಗಿನಕಾಯಿ ಇಂಡ್ಲಾನ ಮುರಿಸಿಟ್ಬಿಟ್ಟ ನಾವು ಸಂಗಪ್ಪ. ಇಂಡ್ಲಿಗೆ ಇಂಡ್ಲಾನ ಮುರಿಸಿ ಬರೋಬ್ಬರಿ ಸುರಿಯಾರ ಅಲ್ಲಿ ಹಿಂದೆ. ಅದಕ್ಕೆ ನೀವು ಎಷ್ಟು ಮಂದಿರ ಆಗ್ರಿ ಆಗ್ರಿ. ಅವ ಏನು ಮುರಿದಿಲ್ಲ, ಹಿಂದೆ ಕೈ ಕಟ್ಕೊಂಡು ಹೇಳ್ತಾನೆ, ಏ ಜಗ್ಗದನ ಅಂದ್ಬಿಡ್ತಾನ, ಜಗ್ಗಿ ಬಿಡ್ತಾರ ಅವ್ರು. ಹಾ ಹಿಂಗೆ ಎದ್ದೇಳ್ರಿ ಎಲ್ರು, ಎದ್ದು ನಿಂತ್ಕೊಂಡು ಶಾಂತ ರೀತಿಯಿಂದ ಕೈ ಮುಕ್ಕೊಂಡು ಮಂಗಳಾರತಿ ತೀರಿಸ್ಕೊಂಡು ದಾಸೋಹದೊಳಗೆ ಮಹಾಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂಡು ಹೋಗ್ರಿ.
ಜಯಲಿಂಗ ಜಯಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯ ಪರತರ ಶಿವಲಿಂಗ ಜಯಲಿಂಗ ಜಯಲಿಂಗ ತರಣಿ ಪಾಲಿಪಲಿಂಗ ಪರಬಿಲ್ವ ಗುಣಲಿಂಗ ಸುರಚಿರ ಶಿವರುಚಿಲಿಂಗ ಜಯಲಿಂಗ ಜಯಲಿಂಗ ಭುವನಮಯ ಪತಿಲಿಂಗ ಪಾವಕಮ ಕುರುಲಿಂಗ ಭಾವಕ ನವ ಮಹಾಲಿಂಗ ಜಯಲಿಂಗ ಜಯಲಿಂಗ ಶಿವಯೋ ಇಷ್ಟದ ಲಿಂಗ ಶಿವ ಹೃದಯ ಪ್ರಭುಲಿಂಗ ಶಿವಯೋಗಾಲಯ ಲಿಂಗ ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯ ಮಂಗಲ ಚಿಲ್ಲಿಂಗ. ಹರ ಓಂ ಯಶೋ ನಮ ರೂಪಾಕಂ ಯಾದೇವ ಸರ್ವಮಂಗಲಂ ತ್ರಯೋಸಂಗುಣಾರ್ಥಂ ಸಾಂ ಸರ್ವತಂ ಜಯ ಮಂಗಲಂ ಜಯ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಶ್ರೀಮದಾತಣಿಯ ಮುರುಗೇಂದ್ರ ಮಹಾಶಿವಯೋಗಿಗಳ ಮಹಾರಾಜ ಕಿ, ಶ್ರೀ ಮಣಿಪುರ ರಾಜಗುರು ಪ್ರಭುರಾಜೇಂದ್ರ ಮಹಾಶಿವಯೋಗೀಶ್ವರ ಮಹಾರಾಜ ಕಿ, ಶ್ರೀ ಮಣಿಪುರ ಶಂಕರ ರಾಜೇಂದ್ರ ಶಿವಯೋಗೀಶ್ವರ ಮಹಾರಾಜ ಕಿ, ಗುರುಪುಟ್ಟ ರಾಜೇಶ್ವರ ಮಹಾರಾಜ ಕಿ. ಶಿವಸಾಂಬ ಜಯ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.